ಐವತ್ತು ರೂಪಾಯಿದು ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉತ್ತರ ಕರ್ನಾಟಕ ಹುಡುಗಿ Shweta. Welcome back to my YouTube channel. So ಎಲ್ರಿಗೂ ಹ್ಯಾಪಿ ಸಂಡೇ ಗೈಸ್. ಇವತ್ತು ನಾನು ಸರ್ ಎಲ್ಲಿ ಹೋಗತ್ತೀವಿ ಅಂತಂದ್ರೆ ಸಂಡೇ ಮಾರ್ಕೆಟಿಗೆ ಹೊಂಟೀವಿ, ಚಿಕ್ಕಪೇಟೆ ಮಾರ್ಕೆಟಿಗೆ. ಸೊ ನಿಮ್ಗೆ ಚೀಪ್ ಪ್ರೈಸಲ್ಲಿ ಬೆಸ್ಟ್ ಪ್ರಾಡಕ್ಟ್ಸ್ ಏನು ಸಿಗುತ್ತೆ ಅಂತ ಹೇಳಿ ನಿಮಗೂ ತೋರಿಸ್ತೀನಿ, ಬರ್ರಿ ಹೋಗುವ.
ನಾವು ಇವಾಗಲಿರೋದು ಕೆಂಪೇಗೌಡ ಬಸ್ ಸ್ಟ್ಯಾಂಡು. ಅಲ್ಲಿಂದ ನಾವು ಮೆಟ್ರೋಗೆ ಹೋಗ್ಬೇಕಂತ ಮಾಡಿದ್ವಿ. ಸೊ ಮೆಟ್ರೋ ಸಿಕ್ತು. ಚಿಕ್ಕಪೇಟೆ ಡೈರೆಕ್ಟ್ ಮೆಟ್ರೋ ಐತಿ. ಆ್ಯಂಡ್ ಮೆಟ್ರೋದಿಂದ ಇಳಿದ ತಕ್ಷಣ ಡೈರೆಕ್ಟಾಗಿ ನಾವೆಲ್ಲಿ ಹೋಗ್ತೀವಿ ಅಂದ್ರೆ ಚಿಕ್ಕಪೇಟೆ ಸೆಂಟ್ರಲ್ ಮಾರ್ಕೆಟಿಗೆ ಹೋಗ್ತೀವಿ. ಅಲ್ಲಿಂದನೇ ಸಂಡೇ ಬಜಾರ್ ಸ್ಟಾರ್ಟ್ ಆಗ್ತೈತಿ. ಇವೆಲ್ಲ ನೋಡ್ರಿ ಸ್ಕೂಲ್ ಬ್ಯಾಗ್ಸ್. ಅವ್ರು ಎಷ್ಟು ಹೇಳ್ತಾರೆ ಅಂತಂದ್ರೆ ಸಿಕ್ಸ್ ಫಿಫ್ಟಿ, ಸೆವೆನ್ ಫಿಫ್ಟಿ ಅಂತ ಹೇಳ್ತಾರೆ. ಬಟ್ ಲಾಸ್ಟಿಗೆ ಫೈನಲ್ ಆಗಿ ಟೂ ಫಿಫ್ಟಿನೂ ಕೊಡೋಕೆ ರೆಡಿ ಇರ್ತಾರೆ. ಸೊ ಚಿಕ್ಕಪೇಟೆ ಒಳಗೆ ಮೇನ್ ಏನು ಬೇಕಂತಂದ್ರೆ ಬಾರ್ಗೇನಿಂಗ್ ಸ್ಕಿಲ್ಸ್ ಬೇಕು. ಫುಲ್ ಕಡಿಮೆ ಒಳಗೆ ಅಂದ್ರೆ ಕಡಿಮೆ ಒಳಗೆ ನಾವು ಮಾರ್ಕೆಟ್ ಮಾಡ್ಬೋದು. ಸೊ ಆ್ಯಂಡ್ ಇವೆಲ್ಲ ನೀವೇನು ಪ್ಯಾಂಟ್ ನೋಡತ್ತೀರ ಅವೆಲ್ಲ hundred rupees, one twenty rupees, two hundred rupees size ಮೇಲೆ ಇರ್ತಾವೆ. ಅದನ್ನೂ ಅವ್ರು ಬಾರ್ಗೇನಿಂಗ್ ಮಾಡಿದ್ರೆ ಫುಲ್ ಕಡಿಮೆ ಪ್ರೈಸ್ ಒಳಗೆ ಕೊಡ್ತಾರೆ. ಆ್ಯಂಡ್ ನಂಗೆ ಏನು ಶಾಕ್ ಆಗಿದ್ದು ಅಂತಂದ್ರೆ ನೆಕ್ಸ್ಟ್ ವಾಚ್.
ಇದು ಸೊನಾಟಾ ವಾಚ್. ಇದ್ರ ಪ್ರೈಸ್ ಬಂದ್ಬಿಟ್ಟು ಒನ್ ಫಿಫ್ಟಿ ಅಂತ ಹೇಳಿದ್ರು. ಬಟ್ ತಗೋಬೇಕಾದ್ರೆ ನೋಡಿ ತಗೋರಿ, ಯಾವುದು ಒರಿಜಿನಲ್ ಇರುತ್ತೋ ಇಲ್ಲೋ ಅಂತ ಡೌಟ್ ಇರುತ್ತೆ. ಒರಿಜಿನಲ್ ಇರಲ್ಲ ಆಲ್ಮೋಸ್ಟ್. ಆ್ಯಂಡ್ ಹಾಗೆ ನೆಕ್ಸ್ಟ್ ನಿಮಗೆ ಬಂದರೆ ಲೆದರ್ ಬ್ಯಾಗ್ ಸಿಗ್ತವೆ. ಇದ್ರ ಪ್ರೈಸ್ ಕೇಳಿದ್ರೆ ನೀವೇ ಶಾಕ್ ಆಗ್ತೀರಿ. ಹೇಳ್ತಾರಲ್ಲ seven hundred, eight hundred, one thousand five hundred ಅಂತ ಹೇಳಿ, ಬಟ್ ತ್ರೀ ಫಿಫ್ಟಿನೇ ಕೊಡ್ತಾರೆ ಲಾಸ್ಟಿಗೆ ಕೊಡೋದು. ನಾವು ಒಂದು ತೊಗೊಂಡ್ವಿ. ಇವು ನೋಡ್ರಿ ಬ್ರ್ಯಾಂಡೆಡ್ ಸಾಕ್ಸ್. ಇದು ಮಾಲ್ ಮಾಲಲ್ಲಿ ಸಿಗೋದು ಇಲ್ಲ ಸಪ್ರೇಟ್ ಶಾಪಲ್ಲಿ ಸಿಗೋದು ಕಡ್ ರೇಟ್ಕಿನ್ನೂ ಅರ್ಧಕ್ಕಿನ್ನೂ ಕಡಿಮೆ ರೇಟ್ ಒಳಗೆ ಅದಾವ. ಇದನ್ನ ಮಾತ್ರ ಯಾರು ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ ಬಂದಾಗ. ಎಷ್ಟಂತಂದ್ರೆ only just at fifty rupees. ಅದು ತ್ರೀ ಸೆಟ್ ಬರುತ್ತೆ. ನೈಕೆ ಇರಲಿ, ಪೂಮಾ ಇರಲಿ, ಎಲ್ಲ ಥರನೂ ಸಾಕ್ಸ್ ಅದಾವ. ನೆಕ್ಸ್ಟ್ ಹಾಗೆ ಸ್ಟ್ರೇಟಾಗಿ ಬಂದ್ರೆ ಸ್ಟ್ರೀಟಲ್ಲಿ ನಿಮಗೆ ಸೋಫಾ ಕವರ್, ಫ್ರಿಜ್ ಕವರ್ ಎಲ್ಲ ಸಿಗುತ್ತೆ. ಆ್ಯಂಡ್ ನೀವು ಕಮೆಂಟ್ ಮಾಡಿ ಇದಕ್ಕೆ ನಾವು ಎಷ್ಟು ಕೊಟ್ಟಿರ್ಬೋದು ಅಂತ ಹೇಳ್ಬಿಟ್ಟು ಸೋಫಾ ಕವರಿಗೆ. ಆ್ಯಂಡ್ ಇವೆಲ್ಲ ನಾನು ರೀಸೇಲ್ ಮಾಡ್ತಾ ಇದ್ದಾರೆ ಸೆಕೆಂಡ್ ಹ್ಯಾಂಡ್ ಹಂಗೆ ಹಿಂಗೆ ಅಂದ್ಕೊಂಡಿದ್ದೆ. ಫುಲ್ ಫ್ರೆಶ್ ಪೀಸ್ ಇತ್ತು ಆ್ಯಂಡ್ ಮಸ್ತೂ ಇತ್ತು. ಸೊ ಗೈಸ್ ನೋಡ್ರಿ, ಇವೆಲ್ಲ ಯಾವುದು ಒರಿಜಿನಲ್ ಕಾಪಿ ಇರಲ್ಲ. ಸೊ ತಗೋಬೇಕಾದ್ರೆ ಪ್ಲೀಸ್ ನಂದೇನು ರಿಕ್ವೆಸ್ಟ್ ಅಂತಂದ್ರೆ ಚೆಕ್ ಮಾಡಿ ತಗೋರಿ. ಯಾಕಂದ್ರೆ ಅವ್ರು ನಿಮ್ಗೆ ಹೇಳ್ತಾರೆ ಇದು ಎಲ್ಲ ವರ್ಕ್ ಆಗ್ತೈತಿ, ಒನ್ ಇಯರ್ ಬರುತ್ತೆ, ಟೂ ಇಯರ್ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅದು ಪ್ಲಗ್ ಅದೇನು ಇರಲ್ಲ ಅವ್ರಿಗೆ ನಿಮ್ಗೆ ಚೆಕ್ ಮಾಡಿ ತೋರ್ಸಕ್ಕೆ. ಸೊ ಒಂದ್ಸಾರಿ ಕನ್ಫರ್ಮ್ ಮಾಡ್ಕೊಂಡು ಚೆಕ್ ಮಾಡಿ ತೋರಿಸಿದ್ರೆ ಅಷ್ಟೇ ತಗೋರಿ, ಇಲ್ಲಾಂದ್ರೆ ತಗೊಳಕ್ ಹೋಗ್ಬೇಡ್ರಿ. ಇಲ್ಲಿ ಶಾಪಿಂಗ್ ಮಾಡ್ಬೇಕಂದ್ರೆ ನೀವು ಮಾರ್ನಿಂಗ್ ಬೇಗನೆ ಬರಬೇಕು. Because ಇಲ್ಲಿ ಮಧ್ಯಾಹ್ನ ಎಲ್ಲ ಫುಲ್ ಪೀಕ್ ಟೈಮ್, ಎಲ್ಲ ನಿಮ್ಗೆ ನಿಲ್ಲಕ್ಕೆ ಜಾಗ ಇರಲ್ಲ, ಆ ಥರ ಇರುತ್ತೆ. ಸೊ ಎಲೆಕ್ಟ್ರಾನಿಕ್ ಥಿಂಗ್ಸ್ ಏನು ಮಾಡ್ರಿ ಅಂತಂದ್ರೆ ಚೆಕ್ ಮಾಡಿಕೊಟ್ರೆ ಅಷ್ಟೇ ಬೈ ಮಾಡ್ರಿ, ಇಲ್ಲಾಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ. Because ಅವ್ರು ಶ್ಯೂರಿಟಿನೂ ಕೊಡಲ್ಲ ನಿಮ್ಗೆ. ಆ್ಯಂಡ್ ಗೈಸ್ ಪರ್ಟಿಕ್ಯುಲರ್ ಪ್ರಾಡಕ್ಟ್ price ಏನಂತ ಹೇಳಿ ನಿಮ್ಗೆ ನನ್ನ ಪೇಜ್ ಮೇಲೆ ಡಿಸ್ಪ್ಲೇ ಮಾಡ್ತಿರ್ತೀನಿ ನೋಡ್ರಿ.
ಇದು ನೋಡ್ರಿ, ವಾಚ್ ಕಲೆಕ್ಷನ್ ಮಾತ್ರ ಮಸ್ತ್ ಇದ್ದು. ಒಂದರ್ಕಿನ್ನ ಒಂದ್ ಒಂದು ಯುನಿಕ್ ಆಗಿ ಡಿಸೈನ್ಸ್ ಇದ್ದು. ನನ್ಗೆ ಇಷ್ಟ ಆಗಿದೆ ಅಂತಂದ್ರೆ ಇಡೀ ಮಾರ್ಕೆಟ್ ಒಳಗಂದ್ರೆ ಇದು ಕಲೆಕ್ಷನ್ ಶೋ ಪೀಸ್ ತರ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು. ಸೊ ಇದನ್ನ ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಇದು ಎಲ್ಲಿ ಬರ್ತೈತಿ ಅಂತಂದ್ರೆ ಚಿಕ್ಕಪೇಟೆ ಮೇನ್ ರೋಡ್ಗೆ ಬರುತ್ತೆ ಇದು ಶಾಪು. ಎವ್ರಿ ಸಂಡೇ ಅವ್ರದ್ದು ಫಿಕ್ಸ್ ಪ್ಲೇಸ್ ಅಂತ ಇದು ಇಲ್ಲೇ ಇರುತ್ತೆ ಯಾವಾಗ ನೋಡಿದ್ರು. ಇದನ್ನು price two fifty, three fifty, one eighty, one fifty depends on ನಾವು ಹೆಂಗೆ ಬಾರ್ಗೇನಿಂಗ್ ಮಾಡ್ತೀವಲ್ಲ ಅದ್ರ ಥರ ಇತ್ತು. ಹಿಂಗೆ ಸ್ಟ್ರೇಟಾಗಿ ಮುಂದೆ ಬಂತಂದ್ರೆ ಇದು toys pick any at fifty rupees ಅಂತ ಇತ್ತು. ಸಾ ಕ್ಯೂಟ್ ಕ್ಯೂಟ್ ಆಗಿದ್ದು ಎಲ್ಲ ಸಣ್ಣ ಸಣ್ಣ, ಬಟ್ ಚಲೋ ಅನ್ಸತ್ತಿತ್ತು. ಆ್ಯಂಡ್ ಅಷ್ಟು ಕ್ಲೀನ್ ಆಗಿರಲಿಲ್ಲ, ಸೊ ನಮ್ಗೆ ಅದೇನು ಅಷ್ಟು ಇಷ್ಟ ಆಗಲಿಲ್ಲ. ಆ್ಯಂಡ್ ಸಣ್ಣ ಮಕ್ಕಳದೆಲ್ಲ ಸ್ವೆಟರ್, ಜಾಕೆಟ್ಸ್ ಎಲ್ಲ ಒನ್ ಫಿಫ್ಟಿಗೆ ಎರಡು, ಒನ್ ಫಿಫ್ಟಿಗೆ ಒಂದು, ಈ ಥರ ಸೈಜ್ ಮೇಲೆ ಡಿಪೆಂಡ್ ಆಗಿತ್ತು. This one guys, ಇದು ಯಾವ್ದು ತೊಗೊಂಡ್ರು ಒನ್ ಫಿಫ್ಟಿ ರುಪೀಸ್ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ. ಆ್ಯಂಡ್ ಕ್ರಾಕ್ಸ್ ನೋಡ್ರಿ ಎಷ್ಟು ಮಸ್ತ್ ಅದಾವು. ಇವೆಲ್ಲ ನೋಡ್ರಿ ಬ್ಲ್ಯಾಂಕೆಟ್ಸ್ ಒನ್ ತೌಸಂಡ್ ಫೈವ್ ಹಂಡ್ರೆಡಿಗೆ ಮೂರು, ಒನ್ ತೌಸಂಡ್ ಒನ್ ಹಂಡ್ರೆಡಿಗೆ ಮೂರು, ಡಿಪೆಂಡ್ಸ್ ಆನ್ ಮಟೀರಿಯಲ್ ಅಂತ ಹೇಳತ್ತಿದ್ರು. ನನಗೆ ವರ್ತ್ ಅನ್ನಿಸ್ತಿದ್ರು. ಆ್ಯಂಡ್ ಇನ್ನೊಂದು ಏನಂತಂದ್ರೆ ಇಲ್ಲಿ ಬಟ್ಟೆಗಳು ಅಷ್ಟೇ ಅದೇನೋ ಸಿಗಲ್ಲ ಸಿಗುತ್ತಂತಂತಲ್ಲ, ಬಟ್ ಇಲ್ಲಿ ಫುಡ್ಸ್ನು ಸಂಡೇ ಮಾರ್ಕೆಟ್ ದಿನ ಫುಲ್ ಚೀಪಾಗೆ ಸಿಗ್ತಾವೆ, ಹೋಲ್ಸೇಲ್ ಪ್ರೈಸಲ್ಲೇ ಸಿಗ್ತಾವೆ ನಿಮ್ಗೆ. ಇದು ನೋಡ್ರಿ ಪೂಜೆ ಸಾಮಾನೆಲ್ಲ ಒನ್ ಹಂಡ್ರೆಡ್ ರುಪೀಸಿಗೆ two piece, one fifty rupees three piece ಈ ಥರ ಎಲ್ಲ ಇತ್ತು. ಆ್ಯಂಡ್ ಸ್ಟೀಲ್ದು ಪಾತ್ರೆಗಳನ್ನು ಒನ್ ಹಂಡ್ರೆಡ್ ರುಪೀಸಿಗೆ ಎರಡು ಪೀಸ್ ಅಂತ ಈ ಥರ ಇತ್ತು. And this one is a worth it guys, because ಏನಂತಂದ್ರೆ ಯಾವುದೇ ಕುರ್ತಾ ಸೆಟ್ ತೊಗೊಂಡ್ರು three hundred rupees with dupatta, ಆ ಥರ ಎಲ್ಲೂ ಸಿಗೋದೇ ಇಲ್ಲ. ಆ್ಯಂಡ್ ಡಿಸೈನ್ ಮಾತ್ರ ನೋಡ್ರಿ, ವಿ ಕಟ್, ರೌಂಡ್, ಕಾಲರ್ ಎಲ್ಲ ಥರನೂ ಡಿಸೈನ್ಸ್ ಇದೆ ಇಲ್ಲಿ.
ಆ್ಯಂಡ್ ಗೈಸ್, ಇದು ಮೈಸೂರು ಸಿಲ್ಕ್ ಸ್ಯಾರೀಸ್. ಇದು ಯಾವುದಾದ್ರೂ ತಗೋರಿ, ತ್ರೀ ಫಿಫ್ಟಿ ರುಪೀಸು. ಆ್ಯಂಡ್ ಅವ್ರು ಓಪನ್ ಮಾಡಿ ತೋರಿಸ್ತಾರೆ ನಿಮಗೆ. ಅವ್ರು ತೋರಿಸಿಲ್ಲ ಅಂತಂದ್ರೆ ನೀವು ಓಪನ್ ಮಾಡಿ ನೋಡಿರಿ, because ಒಳಗಡೆ ಸ್ವಲ್ಪ ಏನಾದರೂ ಡ್ಯಾಮೇಜ್ ಇರುತ್ತೆ ಅದಕ್ಕೆ. ಸೊ ಗೈಸ್, ಇದು ನನ್ನ ಚಿಕ್ಕಪೇಟೆ Sunday Bazaar ಟೂರ್ ಆಗಿತ್ತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಒಂದೊಂದು ಪ್ರಾಡಕ್ಟು ನಾನು ಕ್ಲಿಯರಾಗಿ ತೋರಿಸಿದ್ದೀನಿ ಅಂತ ಅನ್ಕೊತೀನಿ. ಇದು ನಾನು ತೋರಿಸಿದ್ದು ಫಿಫ್ಟಿ ಪರ್ಸೆಂಟ್ ಅಷ್ಟೇ. ಇನ್ನೂ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಅಂದರೆ ಜಾಸ್ತಿ ದೊಡ್ಡದಿದೆ ಚಿಕ್ಕಪೇಟೆ ಬಂದು ಸಂಡೇ ಬಜಾರು. ನಿಮ್ಗೆ ಏನು ಬೇಕು ಎಲ್ಲ ಥಿಂಗ್ಸು ಸಿಗುತ್ತೆ. ಸೊ ಬೇ ಮಾರ್ನಿಂಗ್ ಬೇಗ ಬಂದರೆ ಕ್ರೌಡ್ ಕಡಿಮೆ ಇರುತ್ತೆ ಆ್ಯಂಡ್ ಬಾರ್ಗೇನಿಂಗ್ ಮಾಡೋಕ್ಕೂ ನಿಮಗೆ ಕಷ್ಟ ಆಗಲ್ಲ. ಆ್ಯಂಡ್ ಹೆಂಗೆ ಕ್ರೌಡ್ ಜಾಸ್ತಿ ಆಗುತ್ತಲ್ಲ, ಹಾಗೆ ಒಂದು ಸ್ವಲ್ಪ ಶಾಪ್ ಕೀಪರ್ಸ್ ಎಲ್ಲ ಏನು ಮಾಡೋಕ್ಕಂತ ಸಿಟ್ಟು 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 ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಪ್ಲೀಸ್, ಅಂದರೆ ಜಾಸ್ತಿ ರೂಡಾಗಿರ್ತಾರೆ, ಸ್ವಲ್ಪ ಚೆನ್ನಾಗಿ ನೋಡ್ಕೊಂಬಿಟ್ಟು ಮಾತಾಡಿ. ಸೊ ನೆಕ್ಸ್ಟ್ ಯಾವ ಮಾರ್ಕೆಟ್ನ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ನಾನು ಖಂಡಿತ ಮಾಡ್ತೀನಿ. So guys, please do subscribe my channel, like, comment and share, and thank you for watching. Bye bye.